ಹಲೋ ಪ್ರಿಯ ಸ್ನೇಹಿತರೆ, Siddhi shree ಚಾನಲ್ ನೋಡುಗರೆಲ್ಲರಿಗೂ ಸ್ವಾಗತ. ವಿಶೇಷವಾಗಿ ನಾನು ನಿಮಗೆ ಈಗೊಂದು ವಿಡಿಯೋದಲ್ಲಿ ಹೇಳಿದಂಗೆ ಶ್ರಾವಣ ಮಾಸದ ವಿಶೇಷತೆಯನ್ನು ಹೇಳ್ಕೊಂಡಿನಿ. ಅದೇ ತೆರನಾಗಿ ಈ ನಮ್ಮ ಶ್ರಾವಣ ಮಾಸ, ನಾಗರ ಪಂಚಮಿ, ರಕ್ಷಾಬಂಧನ, ವರಮಹಾಲಕ್ಷ್ಮಿ ವ್ರತ, ಕೃಷ್ಣ ಜನ್ಮಾಷ್ಟಮಿ ಇವೆಲ್ಲವನ್ನು ಇನ್ನೊಂದು ಸತಿ ನಾವು ಇದನ್ನು ತಿಳ್ಕೊಳ್ಳೋಣ. ಅದರಂತೆ ಈ ಒಂದು ಪಂಚಮಿ ಹಬ್ಬದಾಗ ಜೋಕಾಲಿ ಬಗ್ಗೆ ಹಾಡವನ್ನು ಸಂಕ್ಷಿಪ್ತ ಸ್ವಲ್ಪ ಹಾಡನ್ನು ಕೇಳ್ಕೊಂಡು ಬರೋಣ. ನಮ್ಮ ಹಿರಿಯರು ಈ ಥರ ಹಾಡು ಹಾಡಿ ಜೋಕಾಲಿಯನ್ನು ಆಡ್ತಿದ್ರು, ಅದನ್ನು ನಾವೀಗ ನೋಡ್ಕೊಳ್ಳೋಣ.
ಜೋಕಾಲಿ ಆಡೋಣ. ನಾಗರ ಪಂಚಮಿ ನಾಡಿಗೆ ದೊಡ್ಡದು, ನಾಡ ಮೇಲಿರುವ ಹಿರಿಯಕ್ಕ ಜೋಕಾಲಿ ಆಡೋಣ, ಜೋಕಾಲಿ ಆಡೋಣ. ಜೋಕಾಲಿ ಆಡೋಣ ನಾವು ಬೇಕಾದ ನಾರಿಯರೆಲ್ಲ ಸಾಕಾಗು ತನಕ ಜೋಕಾಲಿ ಆಡೋಣ, ಜೋಕಾಲಿ ಆಡೋಣ. ನಾಡನ ಮ್ಯಾಲಿರುವ ಹಿರಿಯಕ್ಕನ ಕರಕೊಂಡು ನಾಗೇಂದ್ರ ಹಾಲು ಎರದೇನ ಜೋಕಾಲಿ ಆಡೋಣ. ಜೋಕಾಲಿ ಆಡೋಣ ನಾವು ಬೇಕಾದ ನಾರಿಯರೆಲ್ಲ ಸಾಕಾಗು ತನಕ ಜೋಕಾಲಿ ಆಡೋಣ, ಜೋಕಾಲಿ ಆಡೋಣ.
ಇನ್ನು ಈ ಹಾಡನ್ನು ಕೇಳಿದ್ರಲ್ಲ, ಆಗಸ್ಟ್ ತಿಂಗಳು ಶಿವನಿಗೆ ಭಾಳ ಸಮೀಪದ ಅವಿನಾಭಾವನ ಸಂಬಂಧ ಹೊಂದೈತಿ. ಯಾಕಂತಂದ್ರೆ ಈ ಒಂದು ಶಿವನಿಗೆ ಆಗಸ್ಟ್ ತಿಂಗಳು ಯಾಕೆ ಅವಿನಾಭಾವ ಸಂಬಂಧ ಹೊಂದೈತಿ ಅಂದ್ರೆ ಆ ತಿಂಗಳು ಶ್ರಾವಣ ಮಾಸನ ಇರ್ತೈತಿ. ಆ ಶ್ರಾವಣ ಮಾಸವನ್ನು ಒಳಗೊಂಡೋದ್ರಿಂದ ಬಹಳ ಶಿವನಿಗೆ ಆಧ್ಯಾತ್ಮಿಕವಾಗಿ ಮತ್ತು ಸಾಂಸ್ಕೃತಿಕವಾಗಿ ಬಹಳ ಮಹತ್ವವನ್ನು ಹೊಂದಿದ ಮಾಸ ಆಗಿರ್ತೈತಿ. ಈ ಆಗಸ್ಟ್ ತಿಂಗಳ ಶ್ರಾವಣ ಸೋಮವಾರ, ಮಂಗಳಗೌರಿ ವ್ರತ, ನಾಗರ ಪಂಚಮಿ, ರಕ್ಷಾಬಂಧನ ಹಿಂಗೆ ಹಲವಾರು ಹಬ್ಬಗಳು ಮತ್ತು ವ್ರತಗಳು ಆಚರಿಸುವ ಬಹಳ ವಿಶೇಷವಾದ ಒಂದು ತಿಂಗಳಾಗಿರ್ತೈತಿ. ಈ ಹಬ್ಬವನ್ನು ಮತ್ತು ಈ ವ್ರತಗಳನ್ನ ಅದರದ್ದೇ ಆದ ವಿಶೇಷ ಮಹತ್ವವನ್ನು ಹೊಂದ್ಯಾವು. ವಿಶೇಷವಾಗಿ ಈ ಒಂದು ಶ್ರಾವಣ ಮಾಸದಲ್ಲಿ ಮೊದಲಿಗೆ ಬರೋದು ಭೀಮನ ಅಮಾವಾಸ್ಯೆ. ಈ ಭೀಮನ ಅಮಾವಾಸ್ಯೆ ಆಷಾಢ ಮಾಸದ ಕೊನೆಯ ಅಮಾವಾಸ್ಯೆ ಮತ್ತು ಶ್ರಾವಣ ಮಾಸದ ಪ್ರಾರಂಭದ ಅಮಾವಾಸ್ಯೆ ಆಗಿರ್ತೈತಿ. ಮತ್ತು ಅದಕ್ಕೆ ಇದೇ ಭೀಮನ ಅಮಾವಾಸ್ಯೆಗೆ, ನಾಗರ ಅಮಾವಾಸ್ಯೆಗೆ ನಾವು ಜ್ಯೋತಿರ್ಭಿಮೇಶ್ವರ ಅಮಾವಾಸ್ಯೆನೂ ಅಂತ ಕರಿತೀವಿ. ಹಾಗಾಗಿ ಈ ದಿನದಂದು ವಿವಾಹಿತ ಮಹಿಳೆಯರು ತಮ್ಮ ಗಂಡಂದಿರ ಆಯುಷ್ಯ, ಆರೋಗ್ಯ ಮತ್ತು ಸಂಪತ್ತಿಗಾಗಿ ಶಿವಪಾರ್ವತಿಯನ್ನು ಪೂಜಿಸ್ತಾರೆ ಮತ್ತು ಅದೇ ಥರನಾಗಿ ಪತಿಪಾದ ಪೂಜೆಯನ್ನು ಮಾಡ್ತಾರೆ. ಇನ್ನು ಮದುವೆ ಆಗ್ಲಾರ್ದಂಥ ಹೆಣ್ಮಕ್ಳು ತಮ್ಮ ಸಹೋದರ ಸಹೋದರಿಯರ ಒಳಿತಿಗಾಗಿ, ಅಂದ್ರೆ ಅವ್ರಿಗೆ ಒಳ್ಳೆಯದಕ್ಕಾಗಿ ವ್ರತವನ್ನು ಆಚರಣೆ ಮಾಡ್ತಾರೆ. ಹಾಗೂ ಉತ್ತಮ ಮದುವೆ ಆಗಲು ಒಂದು ವರ ಅಥವಾ ಗಂಡು ನಮಗೆ ದೊರಕಲಿ ಅನ್ನೋ ಒಂದು ಕಾರಣಕ್ಕಾಗಿ ಶಿವ ಆರಾಧನೆಯನ್ನು ಮಾಡ್ತಾರೆ. ಇದಾದ ನಂತರ ಬರುವುದು ವರಮಹಾಲಕ್ಷ್ಮಿ ವ್ರತ. ಶ್ರಾವಣ ವ್ರತ ಅಥವಾ ಪವಿತ್ರ ಏಕಾದಶಿನೂ ಅವತ್ತೇ ಬಂದೈತಿ. ಹಾಗಾಗಿ ಶ್ರಾವಣ ಮಾಸದಲ್ಲಿ ಶಿವಪೂಜೆಗೆ ಹೇಗೆ ಪ್ರಾಧಾನ್ಯತೆ ಐತೋ ಅದೇ ಥರನಾಗಿ ಈ ಲಕ್ಷ್ಮೀ ಪೂಜೆಗೂ ನೀಡಲಾಗೈತಿ. ಈ ಬಾರಿ ವರಮಹಾಲಕ್ಷ್ಮಿ ಹಬ್ಬದ ದಿನದಂದೇ ವಿಷ್ಣುವಿನ ಏಕಾದಶಿ ವ್ರತ ಬಂದೈತಿ. ಆ ಕಾರಣಕ್ಕಾಗಿ ತುಂಬಾ ವಿಶೇಷವಾಗಿ ಈ ಒಂದು 2024ರ ಸೋಮವಾರ ಶ್ರಾವಣ ಮಾಸದ ಲಕ್ಷ್ಮೀ ಪೂಜೆ ಏನು ಮಾಡ್ತೀವಲ್ಲ, ಈ ದಿನ ಆ ವಿಷ್ಣು ಮತ್ತು ಪತ್ನಿ ಲಕ್ಷ್ಮಿಯನ್ನು ಜೊತೆ ಜೊತೆಯಾಗಿ ಪೂಜಿಸೋದ್ರಿಂದ ಈ ಸತಿ ನಾವು ಒಂದೇ ದಿನ ಎರಡು ಕಾರ್ಯಗಳನ್ನು ಮಾಡಿದಂತಾಗಿ ನಮಗೆ ಬಹಳ ವಿಶೇಷವಾಗಿ ಆ ಒಂದು ಲಕ್ಷ್ಮಿಯ ಕಟಾಕ್ಷ ಆಗ್ತತಿ. ಯಾಕಂತಂದ್ರೆ ಈ ವರಮಹಾಲಕ್ಷ್ಮಿ ದಿನದಂದು ಮನೆಯಲ್ಲಿ ಲಕ್ಷ್ಮಿಯನ್ನು ಕೂರಿಸಿ ವಿಶೇಷ ಪೂಜೆಯನ್ನು ಮಾಡಿ ನಂತರ ವಿಷ್ಣು ಪೂಜೆಯನ್ನು ಮಾಡೋದ್ರಿಂದ ಮತ್ತು ಒಂದಿಷ್ಟು ಕಡೆ ಈ ಕಳಸವನ್ನು ಇಡುವ ಮೂಲಕ ಲಕ್ಷ್ಮೀ ಪೂಜೆಯನ್ನು ಮಾಡ್ತಾರೆ. ಅವರವರ ಅವಶ್ಯಕತೆಗೆ ಅನುಗುಣವಾಗಿ ಲಕ್ಷ್ಮೀ ದೇವಿ ಪ್ರತಿಷ್ಠಾಪನೆ ಮಾಡಿ ಲಕ್ಷ್ಮೀ ಪೂಜೆ ಮಾಡೋದ್ರಿಂದ ಆ ಒಂದು ವಿಷ್ಣು ಮತ್ತು ಲಕ್ಷ್ಮಿಯರ ಆಶೀರ್ವಾದ ಆಗಿ ನಮ್ಮ ಮನೆಯಲ್ಲಿ ಆ ಧನ ಲಕ್ಷ್ಮಿ ತಾಂಡವಾಡ್ತಾಳೆ ಅಂತ ಹೇಳ್ಬೋದು. ಈಗ ನೆಕ್ಸ್ಟ್ ಬರುವಂಥದ್ದು ನೂಲು ಹುಣ್ಣಿಮೆ. ಈ ನೂಲು ಹುಣ್ಣಿಮೆಗೆ ರಕ್ಷಾಬಂಧನ ಅಂತ ಹೇಳಿ ಕರೀತಾರೆ. 2024ರ ಆಗಸ್ಟ್ 19ರಂದು ನೂಲು ಹುಣ್ಣಿಮೆ ಇರ್ತೈತಿ. ಈ ನೂಲು ಹುಣ್ಣಿಮೆಯನ್ನು ಹೆಚ್ಚಿನ ಸ್ಥಳಗಳಲ್ಲಿ ರಕ್ಷಾಬಂಧನ ಅಂತ ಹೇಳಿ ಕರೀತಾರೆ. ಅಂದರೆ ಒಂದಿಷ್ಟು ಕಡೆಗಳಲ್ಲಿ ನೂಲು ಹುಣ್ಣಿಮೆ ಅಂತಾರೆ, ಒಂದಿಷ್ಟು ಕಡೆಯಲ್ಲಿ ರಕ್ಷಾಬಂಧನ ಹುಣ್ಣಿಮೆ ಅಂತ ಕರೀತಾರೆ. ಈ ಹುಣ್ಣಿಮೆ ವಿಶೇಷವಾಗಿ ಯಾರಿಗೆ ಅನ್ವಯಿಸ್ತೈತಪ್ಪ ಅಂತಂದ್ರೆ, ಒಂದು ಅಣ್ಣ ತಮ್ಮ, ಅಕ್ಕ ತಂಗಿಯರು, ಸಹೋದರ ಸಹೋದರಿಯರು ಈ ಒಂದು ಮುಂಗೈಗೆ ರಾಖಿಯನ್ನು ಕಟ್ಟಿ ಮೇಲೆ ಪವಿತ್ರ ದಾರವನ್ನು ಕಟ್ಟುವ ಮೂಲಕ, ರಾಖಿ ಕಟ್ಟುವ ಮೂಲಕ ಅವರಿಂದ ರಕ್ಷಣೆ ಭರವಸೆಯನ್ನು ಪಡೆದುಕೊಳ್ತಾರೆ. ಈ ದಿನ ಲಕ್ಷ್ಮೀ ಪೂಜೆಗೂ ಹೆಚ್ಚಿನ ಮಹತ್ವವಿದ್ದು ಸತ್ಯನಾರಾಯಣ ಪೂಜೆಯನ್ನು ಅಂತ ವಿಶೇಷ ಪೂಜೆಯನ್ನು ಮಾಡುವ ವಾಡಿಕೆ ಉಂಟು. ಈಗ ನೆಕ್ಸ್ಟ್ ಶ್ರೀ ರಾಘವೇಂದ್ರ ಸ್ವಾಮಿ ಆರಾಧನೆ 2024 ಆಗಸ್ಟ್ 21ನೇ ತಾರೀಕಿಗೆ ಬರ್ತೈತಿ. ಶ್ರೀ ರಾಘವೇಂದ್ರ ಸ್ವಾಮೀಜಿ ಆರಾಧನವು ರಾಯರ ಮಠದಲ್ಲಿ ಹಬ್ಬದ ವಾತಾವರಣ ಸೃಷ್ಟಿಸ್ತೈತಿ. ದೇಶದ ಮೂಲೆ ಮೂಲೆಗಳಿಂದ ರಾಯರ ಭಕ್ತರು ಈ ದಿನ ಕಡ್ಡಾಯವಾಗಿ ಬೃಂದಾವನಗಳಿಗೆ ಭೇಟಿ ನೀಡುವುದು, ರಾಯರನ್ನು ಪೂಜಿಸುವುದು ಮತ್ತು ಇನ್ನಿತರ ಒಳ್ಳೆಯ ಕೆಲಸಗಳನ್ನು ಮಾಡ್ತಾರೆ. ರಾಘವೇಂದ್ರ ಸ್ವಾಮಿಗಳ ಸಮಾಧಿಯನ್ನು ತೆಗೆದುಕೊಂಡು ದಿನವನ್ನೇ ನಾವು ಶ್ರೀ ರಾಘವೇಂದ್ರ ಸ್ವಾಮಿ ಆರಾಧನೆ ದಿನ ಅಂಥೇಳಿ ಕರೀಲಾಗ್ತೈತಿ. ಇನ್ನು ಶ್ರಾವಣ ಸಂಕಷ್ಟ ಚತುರ್ಥಿ 2024 ಅಂದ್ರೆ ಆಗಸ್ಟ್ 27ನೇ ತಾರೀಕಿಗೆ ಶ್ರಾವಣ ಸಂಕಷ್ಟ ಚತುರ್ಥಿ ಐತಿ. ಈ ಶ್ರಾವಣ ಮಾಸದ ಕೃಷ್ಣ ಪಕ್ಷದ ಮೂರನೇ ದಿನವನ್ನು ಸಂಕಷ್ಟ ಚತುರ್ಥಿ ವ್ರತವನ್ನು ಆಚರಿಸ್ತಾರೆ. ಈ ಶ್ರಾವಣ ಮಾಸದಲ್ಲಿ ಸಂಕಷ್ಟ ಚತುರ್ಥಿ ಬಂದಿರುವುದರಿಂದ ಇದನ್ನು ಶ್ರಾವಣ ಸಂಕಷ್ಟ ಚತುರ್ಥಿ ಅಂಥೇಳಿ ಕರೀಲಾಗ್ತತಿ. ಈ ಸಂಕಷ್ಟ ಚತುರ್ಥಿ ದಿನವನ್ನು ಉಪವಾಸ ವ್ರತವನ್ನು ಮಾಡಿ ಗಣೇಶನನ್ನು ಪೂಜಿಸೋದ್ರಿಂದ ಆ ವ್ಯಕ್ತಿಯ ಸಕಲ ಸಂಕಷ್ಟಗಳು ಪರಿಹಾರವಾಗಿ ಇಷ್ಟಾರ್ಥ ಸಿದ್ಧಿ, ಇಷ್ಟಾರ್ಥ ಈಡೇರ್ತವೆ ಅನ್ನೋದು ಒಂದು ನಂಬಿಕೆ, ಭರವಸೆ. ಇನ್ನು ಶ್ರೀಕೃಷ್ಣ ಜನ್ಮಾಷ್ಟಮಿ 2024 ಆಗಸ್ಟ್ 26ನೇ ತಾರೀಕಿನಂದು ಶ್ರೀಕೃಷ್ಣನನ್ನು ಜನಿಸಿದ ದಿನವನ್ನೇ ಶ್ರೀಕೃಷ್ಣ ಜನ್ಮಾಷ್ಟಮಿ ಎಂದು ಆಚರಿಸ್ತೀವಿ. ಇದನ್ನು ಶ್ರಾವಣ ಮಾಸದ ಕೃಷ್ಣ ಪಕ್ಷದ 8ನೇ ದಿನವೊಂದಂದು ಆಚರಿಸುವುದು. ಈ ದಿನ ಶ್ರೀಕೃಷ್ಣನಿಗೆ ಸಮರ್ಪಿತವಾದ ಎಲ್ಲ ದೇವಾಲಯಗಳಲ್ಲಿ ವಿಶೇಷ ಪೂಜೆಯನ್ನು ಮಾಡಲಾಗ್ತತಿ. ಈ ದಿನವನ್ನು ಗೋಕುಲಾಷ್ಟಮಿ ಅಂತ ಹೇಳಿನೂ ಕರೀತಾರೆ. ಹಾಗಾಗಿ ಈ ಗೋಕುಲಾಷ್ಟಮಿ ದಿನವನ್ನು ಶ್ರೀ ಕೃಷ್ಣನು ದೇವಕಿ ಮತ್ತು ವಸುದೇವಕಿನಿಗೆ ಮಥುರಾ ನಗರದಲ್ಲಿ ಅಷ್ಟಮಿ ತಿಥಿಯನ್ನು ಜನಿಸಿದನು. ಅದರಿಂದ ಇದನ್ನು ಕೃಷ್ಣ ಜನ್ಮಾಷ್ಟಮಿ ಅಂತ ಹೇಳಿ ಕರಿತೀವಿ. ಇನ್ನು ಅಜ ಏಕಾದಶಿ 2024 ಆಗಸ್ಟ್ 29ರಂದು ಲೌಕಿಕ ಬದುಕಿನ ಬವಣೆ ಕಷ್ಟಗಳನ್ನು ಸಹಿಸುವ ಶಕ್ತಿ ಅನುಗ್ರಹಿಸುವಂತೆ ಬೇಡಲು, ಸುಖ ಸಮೃದ್ಧಿ ಅನುಗ್ರಹಿಸುವಂತೆ ಕೋರಲು ಶ್ರಾವಣ ಮಾಸದಲ್ಲಿ ಈ ಏಕಾದಶಿ ವ್ರತವನ್ನು ಆಚರಿಸಲಾಗ್ತತಿ. ಕೆಲವರು ವಿಷ್ಣುವಿಗೆ ಪ್ರಿಯವಾದ ತುಳಸಿ ಎಲೆಯನ್ನು ಅರ್ಪಿಸಿ ಪೂಜಿಸಿ ಮತ್ತು ಕೆಲವರು ಏಕಾದಶಿ ದಿನ ಉಪವಾಸ ಮಾಡುತ್ತಾ ಮಹಾವಿಷ್ಣುವನ್ನು ಧ್ಯಾನಿಸುತ್ತಾ ಆ ಒಂದು ಪೂಜೆಯನ್ನು ಮುಕ್ತಾಯ ಮಾಡ್ತಾರೆ. ಹಾಗಾಗಿ ಈಗ ನಾನು ಹೇಳಿದಂಥ ಈ ಎಲ್ಲವೂ ಈ ನಾಗರ ಪಂಚಮಿ ಆಗಸ್ಟ್ ತಿಂಗಳಲ್ಲಿ ಬರುವಂಥ ನಾಗರ ಪಂಚಮಿ, ರಕ್ಷಾಬಂಧನ, ವರಮಹಾಲಕ್ಷ್ಮಿ, ಕೃಷ್ಣ ಜನ್ಮಾಷ್ಟಮಿ ಮತ್ತು ಭೀಮನ ಅಮಾವಾಸ್ಯೆ, ನೂಲು ಹುಣ್ಣಿಮೆ, ರಾಘವೇಂದ್ರ ಸ್ವಾಮಿ ಆರಾಧನೆ ಇವೆಲ್ಲವನ್ನು ಕೇಳಿದ್ರಲ್ಲ, ಶ್ರಾವಣ ಸಂಕಷ್ಟ ಇವೆಲ್ಲವನ್ನು ಕೇಳಿದ್ರಲ್ಲ. ಇವು ಇಷ್ಟವಾದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡ್ರಿ. ವಿಡಿಯೋವನ್ನು ಸಂಪೂರ್ಣ ನೋಡಿದ್ದಕ್ಕಾಗಿ ಧನ್ಯವಾದಗಳು.